ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಟೈಟಲ್ ನೋಡಿ ಏನಾಗಿರ್ಬೋದು ಅಂತ ಅನ್ಕೋತಾ ಇರ್ತೀರಾ. ಹೌದು, ಆ್ಯಕ್ಚುಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಫಿಫ್ತ್ಗೆ ಒಂದು ಸ್ಕ್ಯಾನನ್ನು ಹೇಳಿದ್ದಾರೆ. ಸೊ ಆ ಒಂದು ಸ್ಕ್ಯಾನ್ ರಿಪೋರ್ಟನ್ನು ನೋಡಿ ನನಗೆ ಸಿ ಸೆಕ್ಷನ್ ಅಂದರೆ ಸಿಸೇರಿಯನ್ ಆಪ್ರೇಷನ್ ಡೇಟನ್ನು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಡಾಕ್ಟ್ರು ಅಂತ ಹೇಳಿದ್ದೆ. ಸೊ ಬಟ್ ಇವತ್ತು ಫಿಫ್ತ್, ಆ್ಯಕ್ಚುಲಿ ಇವತ್ತು ನಾನು ಸ್ಕ್ಯಾನ್ಗೆ ಹೋಗಬೇಕಿತ್ತು. ಬಟ್ ನಾನು ನೆನ್ನೆನೇ ಸ್ಕ್ಯಾನ್ಗೆ ಅಂತ ಅಂದ್ಬಿಟ್ಟು ಹೋಗಬೇಕಾಯಿತು. ಸ್ಕ್ಯಾನ್ಗೆ ಅಂತ ಹೋಗಿರಲಿಲ್ಲ, ನನಗೆ ಲೇಬರ್ ಪೇನೇ ಬಂದುಬಿಟ್ಟಿದೆ ಅಂತ ಅಂದ್ಕೊಂಡು ನಾನು ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ದೆ. ಸೊ ಇವತ್ತೇನು ಸ್ಕ್ಯಾನ್ ಮಾಡಿಸ್ಬೇಕಿತ್ತು ಅದನ್ನು ನೆನ್ನೆನೇ ಮಾಡಿಸಿದ್ರು. ನೀವು ಕೇಳಿರ್ತೀರಾ ಅಂತ ಅನಿಸುತ್ತೆ, ಫಾಲ್ಸ್ ಲೇಬರ್ ಪೇನು ಮತ್ತು ಆ್ಯಕ್ಚುಯಲ್ ಲೇಬರ್ ಪೇನು. ಈ ಫಾಲ್ಸ್ ಲೇಬರ್ ಪೇನ್ ಅಂತಂದ್ರೇನು, ನಮಗೆ ಹೊಟ್ಟೆ ನೋವು ಬರುತ್ತೆ, ಆದರೆ ಅದು ಹೆರಿಗೆ ನೋವಾಗಿರಲ್ಲ. ಅದು ಏನು, ಈ ಲಾಸ್ಟ್ 9 ಮಂತ್ಸ್ ಕಂಪ್ಲೀಟ್ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಹೊಟ್ಟೆ ನೋವು ಬರುತ್ತೆ, ಆದರೆ ಅದು ಹೆರಿಗೆ ನೋವಾಗಿರಲ್ಲ. ಸೊ ನನ್ನ ಕತೆ ಏನಾಯಿತು ಅಂತ ಹೇಳ್ತೀನಿ. ಆ್ಯಕ್ಚುಲಿ ನನಗೆ ಮೊನ್ನೆ ನೈಟಿಂದ ನನಗೆ ಸ್ವಲ್ಪ ಪೇನ್ ಬರೋದಕ್ಕೆ ಶುರು ಆಯಿತು. ಯಾವ ಥರ ಪೇನ್ ಅಂತ ಅಂದರೆ ಅದು ತುಂಬ ಜಾಸ್ತಿ ಪೇನ್ ಇರೋದಿಲ್ಲ, ಒಂಥರ ಮೈಲ್ಡ್ ಪೇನ್ ಅಂತ ಹೇಳ್ಬೋದು. ಸೊ ಅದು ಪೇನ್ ಬರೋದಕ್ಕೆ ಶುರು ಆಯಿತು ನನಗೆ. ನಾನು ಇದೇನಿದು ಹಿಂಗೆ ಹೊಟ್ಟೆ ನೋವ್ತಿದೆಯಲ್ಲ ಅಂತ ಅಂದ್ಕೊಂಡೆ, ಬಟ್ ಸಣ್ಣದಾಗಲ್ವಾ, it's okay ಅಂತ ಅಂದ್ಕೊಂಡು ನವೀನ್ಗೆ ಹೇಳಿದೆ ನಾನು, ನವೀನ್ ನಂಗೆ ಯಾಕೋ ಸ್ವಲ್ಪ ಹೊಟ್ಟೆ ನೋವ್ತಾ ಇದೆ ಅಂತ ಅಂದ್ಬಿಟ್ಟು. ಅದು ಅಲ್ಲದೆ ಇನ್ನೊಂದೇನಂತ ಅಂದರೆ ಎಲ್ಲರೂ ಹೇಳ್ತಾರಲ್ಲ 8 ತಿಂಗಳಾದಮೇಲೆ ಹೇಳೋದಕ್ಕೆ ಆಗಲ್ಲ, ಯಾವಾಗಲಾದರೂ ಆಗ್ಬೋದು ಹಂಗೆ ಹಿಂಗೆ ಅಂತ. ಫುಲ್ ಕಾನ್ಷಿಯಸ್ ಆಗಿಬಿಡ್ತೀವಿ. ಎಲ್ಲೋ ಒಂದು ಸ್ವಲ್ಪ ಹೊಟ್ಟೆ ನೋವು ಬಂದರೂ ಓ ಇದು ಲೇಬರ್ ಪೇನೇ ಇರ್ಬೋದೇನೋ ಅನ್ನೋ ಥರ ಮೈಂಡಿಗೆ ಬಂದುಬಿಡುತ್ತೆ. ನನಗೂ ಅದೇ ಥರ ಭಯ ಆಗೋದಕ್ಕೆ ಶುರು ಆಯಿತು. ಒಂಥರ ಮಂಕ್ ಆಗಿಬಿಟ್ಟೆ ನಾನು, ಏನೋ ಫುಲ್ ಆ್ಯಕ್ಟಿವ್ ಆಗೇ ಇಲ್ಲ, ಹೊಟ್ಟೆ ನೋವ್ತಾ ಇದೆ ನನಗೆ, ಲೇಬರ್ ಪೇನೇ ಇರ್ಬೋದು, ಬೆಳಿಗ್ಗೆ ತನಕ ಇದೇ ಥರ ಹೊಟ್ಟೆ ನೋವು ಬಂದರೆ ಮೇ ಬಿ ನನಗೆ ಬೆಳಿಗ್ಗೆ ಡೆಲಿವರಿ ಆಗಿಬಿಡ್ಬೋದು ಅಂತ ಅಂದ್ಕೊಂಡು ಮಲ್ಕೊಂಡೆ. ಮತ್ತು ಮಿಡ್ ನೈಟಲ್ಲೂ ಕೂಡ ಅದೇ ಥರ ಹೊಟ್ಟೆ ನೋವಿಗೆ ನನಗೆ ನಿದ್ರೆನೇ ಬರಲಿಲ್ಲ. ಸುಮಾರು ಒಂದು 2 ಅವರ್ 3 ಅವರ್ ನಿದ್ರೆನೇ ಬರಲಿಲ್ಲ. ಇನ್ನು ಬೆಳಿಗ್ಗೆ ಎದ್ಮೇಲೆ ಆಬ್ವಿಯಸ್ಲಿ ನಮ್ಮ ಅಕ್ಕನ ಹತ್ರ ನಮ್ಮ ಅಮ್ಮನ ಹತ್ರ ಶೇರ್ ಮಾಡ್ಕೊಂಡೆ, ಈ ಥರ ಆಗ್ತಾಯಿದೆ ಅಂದ ತಕ್ಷಣ. ಓ ರಾತ್ರಿಯಿಂದ ಹಿಂಗೆ ಅದು ಏನಂದರೆ ಒಂದು ಸ್ವಲ್ಪ ಕಂಟಿನ್ಯೂಸ್ ಆಗಿ ಇರ್ತಾಯಿತ್ತು, ಆಮೇಲೆ ಇರ್ತಾ ಇರಲಿಲ್ಲ. ಬಟ್ ಮೈಲ್ಡ್ ಪೇನು ತುಂಬ ನಂಗೆ ಆಗ್ತಾನೇ ಇಲ್ಲ ಅಂದಿದ್ರೆ ಆವಾಗಲೇ ಹಾಸ್ಪಿಟ್ಲಿಗೆ ಹೊರ್ಟೋಗ್ಬಿಡ್ತಾ ಇದೆ ಅನಿಸುತ್ತೆ. ಮೈಲ್ಡ್ ಪೇನ್ ಅಂತ ಕೂಡ ಹೇಳಿದೆ, ನನಗೆ ಸ್ವಲ್ಪ ಲೈಟಾಗಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಆ ಥರವನ್ನ ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು. ನವೀನ್ ಕೂಡ ಆಫೀಸಿಗೆ ಹೋಗಬೇಕಿತ್ತು. ನಮ್ಮ ಅಮ್ಮನ ಹತ್ರ ಅಕ್ಕನ ಹತ್ರ ಎಲ್ಲ ಹೇಳ್ಕೊಂಡೆ. ಅವರು ಆಬ್ವಿಯಸ್ಲಿ ಈ ಟೈಮಲ್ಲಿ ಒಂಥರ ನೆಗ್ಲೆಕ್ಟ್ ಮಾಡಲ್ಲ ಯಾರನ್ನು, ಸೀರಿಯಸ್ ಆಗಿ ತಗೋತಾರೆ. ಓ ಇನ್ನೇ 9 ಮಂತ್ಸ್ ಕಂಪ್ಲೀಟ್ ಆಗಿಬಿಡ್ತಾ ಇದೆ, ಈ ಟೈಮಲ್ಲಿ ಲೇಬರ್ ಪೇನೇ ಬಂದಿರ್ಬೋದು, ಯಾವ ಥರ ಪೇನ್ ಬರ್ತಿದೆ ಏನು ಎತ್ತ ಅಂದ್ಬಿಟ್ಟು ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಕೇಳಿದ್ರು. ನಂಗೆ ಈ ಥರ ಒಂದು ಸ್ವಲ್ಪ ಹೊತ್ತು ಪೇನ್ ಬರುತ್ತೆ, ಆಮೇಲೆ ಇರಲ್ಲ, ಆಮೇಲೆ ಮತ್ತೆ ನೋವು ಬರುತ್ತೆ ಅಂತಂದು. ಓ ಬಿಟ್ಟು ಬಿಟ್ಟು ಬರ್ತಾ ಇದೆಯಾ, ಹಾಗಿದ್ರೆ ಇದು ಹೆರಿಗೆ ನೋವೇ ಇರಬೇಕು, ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಬಾ ಅಂತ ಅಂದ್ಕೊಂಡು ಅವರು ಫುಲ್ ಸಜೆಷನ್ ಏನು 5-5 ನಿಮಿಷಕ್ಕೂ ಫೋನ್ ಮಾಡ್ತಿದ್ದಾರೆ. ನಾನು ಫ್ರೆಶ್, ನವೀನ್ ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ ರೆಡಿ ಇರು ಅಂತಂದರು. ನಾನು ಮೈಲ್ಡ್ ಪೇನ್ ಅಲ್ವಾ, ಏನು ಅಷ್ಟೊಂದು ತುಂಬ ಪೇನ್ ಬರ್ತಾಯಿದೆ, ನನ್ನ ಕೈಲಿ ಇರೋಕ್ಕೆ ಆಗಲ್ಲ ಅನ್ನೋ ಥರ ಏನಿಲ್ವಲ್ಲ, ಸರಿ ನೀವು ಹೋಗ್ಬಿಟ್ಟು ಬನ್ನಿ, ಲಂಚ್ ಟೈಮ್ ಅಷ್ಟರಲ್ಲಿ ಬನ್ನಿ, ನಾನು ರೆಡಿಯಾಗಿರ್ತೀನಿ ಅಂತ ಅಂದ್ಬಿಟ್ಟು ಹೇಳಿದೆ. ನಾನು ಫ್ರೆಶ್ ಅಪ್ ಆಗೋಕ್ಕೆ ಹೋಗಿರೋ ಗ್ಯಾಪಲ್ಲಿ ನಮ್ಮ ಅಕ್ಕಂದು ನಮ್ಮ ಅಮ್ಮಂದು ಒಂದು 20 ಫೋನ್ ಬಂದಿದೆ. ಅವ್ರಿಗೊಬ್ಳೇ ಇದ್ದಾಳೆ ಏನು ಎತ್ತ ಅಂತ ಅಂದ್ಕೊಂಡು ನಾನು ಆಮೇಲೆ ಬಂದು ಮಾಡಿದ್ರೆ, ಅಮ್ಮ ನಂಗೆ ಅಷ್ಟೊಂದೆಲ್ಲ ಏನು ನೋವ್ತಾ ಇಲ್ಲ, ನೀವೇನು ಹೆದ್ರುಕೋಬೇಡಿ, ಫುಲ್ ಇಮ್ಮಿಡಿಯೇಟಾಗಿ ಏನೋ ಆಗ್ಬಿಡುತ್ತೆ ಅನ್ನೋ ಥರ, ನಾನು ಆರಾಮಾಗಿದ್ದೀನಿ, ನಂಗೆ ಗೊತ್ತಾಗಲ್ವಾ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಸೀರಿಯಸ್ ಆಗಿ ಅದೇ ಸ್ನಾನಕ್ಕೆ ಹೋಗಿದ್ದೆ, ಅವಾಗೇನು ಅನಿಸ್ಲಿಲ್ಲ. ಸ್ನಾನದಿಂದ ಬಂದಿದ ತಕ್ಷಣ ಮತ್ತೆ ಫುಲ್ಲು ಒಂಥರ ಪೇನ್ ಕಂಟಿನ್ಯೂಸ್ ಆಗಿ ಪೇನ್ ಬರ್ತಾನೇ ಇದೆ. ಆದರೆ ನಾನು ಹೇಳಿದ್ನಲ್ಲ, ನನ್ನ ಫಸ್ಟ್ ಪ್ರೆಗ್ನೆನ್ಸಿ C-ಸೆಕ್ಷನ್ ಆಗಿರೋದ್ರಿಂದ ನನಗೆ ಅದು ಲೇಬರ್ ಪೇಯ್ನ್ ಅದನ್ನು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ. ಕೆಲವರು ಲೇಬರ್ ಪೇಯ್ನ ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ, ಅದಾದಮೇಲೆ ಅವರಿಗೆ ಏನು ಆಪ್ರೇಷನ್ ಆಗಿರುತ್ತೆ. ನಂಗೆ ಆ ಥರದ್ದೇನು ಗೊತ್ತೇ ಇಲ್ಲ, ನನಗೆ ನೆನಪೇ ಇಲ್ಲ ಇನ್ನು. ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ಹಾಸ್ಪಿಟಲ್ಗೆ ಏನಕ್ಕೆ ಹೋದೆ, ಆವಾಗಲೂ ಏನೋ ಹಿಂಗೆ ಆಗ್ತಾಯಿದೆ, ಹೊಟ್ಟೆ ಟೈಟ್ ಆಗ್ತಿದೆ ಅಂತನೋ ಏನೋ ಹೋಗಿದ್ದೆ ಅನಿಸುತ್ತೆ. ಆಮೇಲೆ ಇವನು ಕರಳುಬಳ್ಳಿ ಎಲ್ಲ ಸುತ್ಕೊಂಡಿದ್ದ, ಸ್ಕ್ಯಾನಿಂಗಲ್ಲಿ ಅದನ್ನೆಲ್ಲ ನೋಡಿಬಿಟ್ಟು ಓಕೆ ಆಪ್ರೇಷನ್ನೇ ಮಾಡಿಬಿಡಿ ಅವರು ಹೇಳಿದ್ರು, ನಾರ್ಮಲಿಗೆ ಟ್ರೈ ಮಾಡ್ಬೋದು ಅಂತ. ನಾನು ಇಲ್ಲ ಇಲ್ಲ ಆಪ್ರೇಷನ್ನೇ ಮಾಡಿಬಿಡಿ ಅಂತ ನಾನೇ ಮಾಡಿಸ್ಕೊಂಡಿದ್ದಿದ್ದಲ್ವ. ಸೊ ನನಗೆ ಲೇಬರ್ ಪೇನ್ ಬಗ್ಗೆ ಅಷ್ಟೊಂದು ಐಡಿಯಾನೂ ಇರಲಿಲ್ಲ. ಸೊ ನಾನು ಏನೋ ಇರ್ಬೋದು, ಇದೇ ಪೇನ್ ಇರ್ಬೋದು ಅಂದ್ಕೊಂಡು ಏನು ಫುಲ್ಲು ಸೀರಿಯಸ್ ಆಗಿಬಿಟ್ಟೆ. ನವೀನ್ ಅವರಿಗೆ ಫೋನ್ ಮಾಡಿಬಿಟ್ಟು ಎಲ್ಲಿದ್ದೀರಾ, ಇನ್ನೂ ಬಂದಿಲ್ವಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು, ಅವರು ಬರ್ತಾಯಿದ್ದೀನಿ ಬರ್ತಿದ್ದೀನಿ ಅಂದ್ಕೊಂಡು ಬರ್ತವ್ರೆ. ನಾನು ಅಷ್ಟರಲ್ಲಿ ಫುಲ್ಲು ಪೂಜೆ, ದೇವರಿಗೆ ಪೂಜೆ ಹೂವೆಲ್ಲ ಹಾಕಿ, ನಂಗೆ ಇಲ್ಲಿ ಆಗ್ತಿಲ್ಲ, ಸ್ಟಿಲ್ ದೇವರಿಗೆ ಹೂವೆಲ್ಲ ಹಾಕಿ ದೀಪ ಹಚ್ಚಿ ಪೂಜೆ ಮಾಡಿ, ಇವ್ರು ಫುಲ್ ಜೋಶಿಗೆ ಬಂದ್ಬಿಟ್ಟವ್ರೆ ನವೀನ್. ಏನೋ ನಾನು ಅಷ್ಟ್ರ ಮಟ್ಟಿಗೆ ನನಗೆ ಹೊಟ್ಟೆ ನೋವ್ತಾ ಇದೆ ಅದು ಇದು ಅಂತಿದ್ನಲ್ಲ, ಓ ಡೆಲಿವರಿ ಇವತ್ತೇ ಆಗ್ಬಿಡುತ್ತೇನೋ ಅಂತ ಅಂದ್ಕೊಂಡು ಫುಲ್ ಜೋಶಲ್ಲಿ ಅವರೇ. ಏನು ಹಾಡು ಹೇಳೋದು ಕೇಳ್ತೀರಾ, ಬಂದು ರೆಡಿ ಆದ ಹಾಗೆ ಹಿಂಗೆ ಅಂದ್ಕೊಂಡು ಫುಲ್ ನಮ್ಮ ಅಕ್ಕ ಕಾಲ್ ಮಾಡ್ರಿ, ಏನೇ ನವೀನ್ ಇಷ್ಟೊಂದು ಜೋಶಲ್ಲಿ ಅವರೇ, ಮಗನೋ ಮಗಳೋ ಬರ್ತಾಳೆ ಅನ್ನೋ ಫುಲ್ ಖುಷಿಲಿದ್ದಾರೆ ಅಂತ ಅಂದ್ಕೊಂಡು. ನಾನು ಇದ್ಯಾಕೆ ನವೀನ್ ಹಿಂಗಾಡ್ತಿದ್ಯಾ ಅಂತ ಅಂದರೆ ಅವರು, ಇನ್ನೇ ನಿನಗೆ ಹೊಟ್ಟೆ ನೋವ್ತಿದ್ಯಲ್ಲ ಇವತ್ತು ಡೆಲಿವರಿ ಆಗಿಬಿಡ್ಬೋದು ಅಂದ್ಕೊಂಡು ಫುಲ್ ಎಕ್ಸೈಟ್ಮೆಂಟು ಅವ್ರಿಗೆ. ನಾನು ಇರು ಹೋಗಿ ನೋಡೋಣ ಡಾಕ್ಟರ್ನ ಕೇಳೋಣ ಅಂತ. ಬಟ್ ನನಗೂ ಎಲ್ಲೋ ಒಂದು ಕಡೆ ಏನು ಅನ್ನಿಸ್ತಾಯಿತ್ತು ಅಂದರೆ, ನಂಗೆ ಪೇನ್ ಆಗ್ತಾನೇ ಇತ್ತು, ಹೊಟ್ಟೆ ನೋವು ಬರ್ತಾನೆ ಇತ್ತು, ಇದ್ರೂ ಇರ್ಬೋದು ಅಂದ್ಕೊಂಡೆ. ಹಾಸ್ಪಿಟಲ್ಗೆ ಹೋದ್ವಿ, ಅಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಡಾಕ್ಟ್ರು ಈ ಥರ ಪೇನ್ ಬರ್ತಿದೆ ಅಂತ ಅಂದಿದ ತಕ್ಷಣ ಚೆಕಪ್ ಮಾಡಿದ್ರು. ಅವ್ರು ಫಸ್ಟ್ ಕೇಳಿದ್ದು ಕ್ವಶನ್ ಏನು ಅಂತ ಅಂದರೆ, ಕೆಳ ಹೊಟ್ಟೆ ನೋವ್ತಿದ್ಯಾ ನಿಮಗೆ ಅಂತ ಅಂದ್ಬಿಟ್ಟು ಕೇಳಿದ್ರು. ಬಟ್ ನನಗೆ ಲೋವರ್ ಅಬ್ಡಾಮನ್ ಏನು ಪೇನ್ ಬರ್ತಾ ಇರಲಿಲ್ಲ, ಹೊಟ್ಟೆ ನೋವು ಬರ್ತಾಯಿತ್ತು ಅಷ್ಟೇ ನನಗೆ. ಅದು ಕೆಳಗ ಮೇಲ ಅನ್ನೋದು ಅಂದರೆ ಕೆಳಗಡೆ ಅಂತ ಏನಲ್ಲ, ಹೊಟ್ಟೆ ನೋವು ಬರ್ತಾಯಿದೆ ಅಂತ ಹೇಳಿದೆ. ಸೊ ಅದಾದಮೇಲೆ ಅವರು ಮಾಮೂಲಿ ಚೆಕಪ್ ಎಲ್ಲ ಮಾಡಿದ್ರು, ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡಿದ್ರು. ಓಕೆ, ಸ್ಕ್ಯಾನ್ ಮಾಡಿಸೋದಕ್ಕೆ ಯಾವಾಗ ಹೇಳಿದ್ದೆ ಅಂದರು, ನಾಳೆಗೆ ಹೇಳಿದ್ರಿ. ಓಕೆ, ಅದನ್ನ ಇವಾಗಲೇ ಮಾಡಿಸ್ಬಿಡೋಣ ಅಂತ ಸ್ಕ್ಯಾನ್ ಮಾಡ್ಸೋದಕ್ಕೆ ಹೇಳಿದ್ರು. ಸ್ಕ್ಯಾನಿಂಗ್ ಹೋಗಬೇಕಾದ್ರೂ ಹೆದ್ರ್ಕೊಂಡು ಹೆದ್ರ್ಕೊಂಡೇ ಹೋದೆ. ಸ್ಕ್ಯಾನಿಂಗ್ ಕೂಡ ಆಯಿತು. ಸ್ಕ್ಯಾನಿಂಗ್ ಆದಮೇಲೆ ಆ ರಿಪೋರ್ಟ್ಸ್ ಇಮ್ಮಿಡಿಯೇಟಾಗಿ ಕೊಟ್ಬಿಡ್ತಾರೆ ಅಲ್ಲಿ. ಆ್ಯಂಡ್ ತುಂಬ ಜನ ಇದ್ದರು ಅವತ್ತು, ಸ್ವಲ್ಪ ವೆಯ್ಟ್ ಮಾಡಿನೇ ಸ್ಕ್ಯಾನ್ ಮಾಡಿಸಿದ್ದಾಯಿತು. ಆ ಗ್ಯಾಪಲ್ಲಿ ನನಗೆ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನು ಆಗ್ತಾಯಿತ್ತು, ಒಂಥರ ಸುಸ್ತಾಗ್ತಾಯಿತ್ತು. ನಾನು ಏನಪ್ಪ ಇದು ಅನ್ನೋ ಥರ ಅನ್ಕೊತಾ ಇದ್ದೆ. ಸೊ ಸ್ಕ್ಯಾನಿಂಗ್ ಆಯಿತು, ಇಮಿಡಿಯೇಟಾಗಿ ರಿಪೋರ್ಟು ನನ್ನ ಕೈಯಲ್ಲಿ ಸಿಕ್ತು. ನಾನು ಅದ್ರಲ್ಲಿ ಫಸ್ಟ್ ನಮಗೆ ಗೊತ್ತಾಗೋದು ಅಂದರೆ ತಕ್ಷಣ ನೋಡೋದು ಫಸ್ಟು ಬೇಬಿ ವೆಯ್ಟ್ ಎಷ್ಟಾಗಿದೆ. ಈಗ ಲಾಸ್ಟ್ 20th ಮಾಡಿಸಿದ್ದೆ ನಾನು. ಸೊ ಈಗ ಬೇಬಿ ವೆಯ್ಟ್ ಎಷ್ಟಾಗಿದೆ ಅನ್ನೋದನ್ನು ಫಸ್ಟ್ ನೋಡಿದೆ. ಮತ್ತು FHR ಏನು ಹಾರ್ಟ್ ಬೀಟ್ ಎಷ್ಟಿದೆ ಅನ್ನೋದನ್ನ ತಕ್ಷಣ ನೋಡೋದು ಅದು. ಮತ್ತು ಎಷ್ಟು ವೀಕ್ಸ್ ಆಗಿದೆ ಏನು ಎತ್ತ ಆ ರಿಪೋರ್ಟ್ಸ್ ನೋಡಿದ್ರೆ ನಮಗೆ ಅದು ನೋಡಿ ನೋಡಿ ಒಂದು ಐಡಿಯಾ ಬಂದ್ಬಿಟ್ಟಿರುತ್ತೆ. ಆ ರಿಪೋರ್ಟ್ಸ್ ನೋಡಿದೆ, ಓಕೆ ಫೈನ್ ಅಂತ ಅಂದ್ಬಿಟ್ಟು ಡಾಕ್ಟರ್ ಹತ್ರ ತೊಗೊಂಡೋಗಿ ರಿಪೋರ್ಟ್ ತೋರಿಸಿದ್ವಿ. Everything is normal. ನಿಮಗೆ ಹೊಟ್ಟೆ ನೋವು ಮೇ ಬಿ ಫುಡ್ ಪಾಯ್ಸನ್ ಏನಾದರೂ ಆಗಿದೆಯಾ, ಹೊರಗಡೆ ಏನಾದರೂ ತಿಂದ್ರಾ, ಆ್ಯಸಿಡಿಟಿ ಥರ ಏನಾದರೂ ಆಗಿ ಪೇಯ್ನ್ ಬರ್ತಿರ್ಬೋದು ಅಂತ ಹೇಳಿದ್ರು. ಸೊ ಇಮ್ಮಿಡಿಯೇಟಾಗಿ ಆಪ್ರೇಷನ್ ಮಾಡೋ ಅಂಥ ಅವಶ್ಯಕತೆ ಎಲ್ಲ ಏನೂ ಇಲ್ಲ, ನಾರ್ಮಲ್ ಆಗಿದೆ. ಸೊ ನಾನು ಈಗ ಇಂಜೆಕ್ಷನ್ ಕೊಡ್ತೀನಿ ನಿಮಗೆ ಪೇಯ್ನ್ ಕಡಿಮೆ ಆಗಲಿಕ್ಕೆ. ಅದೇನಾದರೂ ಒಂದು 15 ಮಿನಿಟ್ಸ್ ಒಳಗಡೆ ಕಡಿಮೆ ಆದರೆ ನೀವು ನನಗೆ ನೆಕ್ಸ್ಟ್ ವೆನಸ್ಡೇ ಬಂದು ಚೆಕಪ್ಪಿಗೆ ಬರಬೇಕು, ಇಲ್ಲ ಅಂದರೆ ಅಡ್ಮಿಟ್ ಆಗಬೇಕಾಗುತ್ತೆ, ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು. ಸೊ ನಾನು ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ಇಂಜೆಕ್ಷನ್ನ ತೊಗೊಂಡೆ. ಇಂಜೆಕ್ಷನ್ ತೊಗೊಂಡಿದ್ದು ಒಂದು 5 ಮಿನಿಟ್ಸ್ ಅಲ್ಲೇ ಕೂತಿದ್ವಿ. ನಂಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ, ಸ್ವಲ್ಪ ಪೇಯ್ನ್ ಆಗ್ತಾಯಿತ್ತು. ಹಾಸ್ಪಿಟಲ್ ಹೇಗಿದ್ರು ನಿಯರ್ ಇದೆಯಲ್ಲ, ಇನ್ ಕೇಸ್ ಏನಾದರೂ ಹೊಟ್ಟೆ ನೋವು ಬಂದರೆ ಆಯಿತು ಅಂತ ಅಂದ್ಬಿಟ್ಟು ಡಾಕ್ಟರು ಅಷ್ಟರಲ್ಲಿ ಊಟಕ್ಕೆ ಹೋದ್ರು. ನಾನು ಓಕೆ ಇಂಜೆಕ್ಷನ್ ಎಲ್ಲ ತೊಗೊಂಡು ಮನೆಗೆ ಬಂದು ಊಟ ಮಾಡಿ ಕಂಪ್ಲೀಟ್ ರೆಸ್ಟ್ ಮಾಡಿದೆ ನಾನು ನಿನ್ನೆ. ಹಾಗಾಗಿ ಆಮೇಲೆ ನಂಗೆ ಯಾವುದೇ ಥರ ಹೊಟ್ಟೆ ನೋವು ಬರಲಿಲ್ಲ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತ ಅಂದರೆ, ಅದೊಂದು ಫಾಲ್ಸ್ ಲೇಬರ್ ಪೇನ್, ಅದು ಆ್ಯಕ್ಚುಯಲ್ ಲೇಬರ್ ಪೇನ್ ಅಲ್ಲ. ನಮಗೆ ಹೊಟ್ಟೆ ನೋವು ಬಂದಿದ ತಕ್ಷಣ ಹೆರಿಗೆ ಆಗುತ್ತೆ ಅಂತಲ್ಲ. ಆ್ಯಕ್ಚುಯಲ್ ಲೇಬರ್ ಪೇನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ನಾನು ತಿಳ್ಕೊಂಡಾಗ ನಮಗೆ ಡಾಕ್ಟರ್ ಕೇಳ್ತಾರೆ, ಆ್ಯಕ್ಚುಲಿ ನಿಮ್ಗೇನಾದರೂ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆಯಾ ಅಥವಾ ರೆಡ್ ಏನಾದರೂ ಡಿಸ್ಚಾರ್ಜ್ ಆಗ್ತಾ ಇದೆಯಾ ಅಂತ. ಆ ಥರ ಯಾವುದೂ ಸಿಂಪ್ಟಮ್ಸ್ ಇಲ್ಲ. ಅದ್ರ ಜೊತೆಗೆ ಮೇನ್ ಇನ್ನೊಂದು ಏನಂತಂದರೆ ವಾಟರ್ ಬ್ರೇಕ್ ಆಗ್ತಿದೆಯಾ, ವಾಟರ್ ಲೀಕ್ ಆಗೋ ಥರ. ಕೆಲವ್ರಿಗೆ ಸ್ವಲ್ಪ ಸ್ವಲ್ಪ ಹೋಗುತ್ತೆ, ಕೆಲವ್ರಿಗೆ ಒಂದೇ ಸಲ ಜಾಸ್ತಿ ವಾಟರ್ ಬ್ರೇಕ್ ಆಗುವಂಥದ್ದು, ಲೀಕ್ ಆಗುವಂಥದ್ದು, ಆ ಥರ ಏನಾದರೂ ಆಗ್ತಾಯಿದೆಯಾ ಅಂತ ಅದು ಕೂಡ ನನಗೆ ಯಾವುದೂ ಇಲ್ಲ. ಇನ್ನು ಅದು ಬಿಟ್ಟರೆ labour pain, actual labour pain ಬಂದಾಗ ಲೋಯರ್ ಅಬ್ಡಾಮಿನಲ್ ಪೇನ್ ಅಂದರೆ ಕೆಳ ಹೊಟ್ಟೆ ಭಾಗ ಏನಿರುತ್ತೆ ಅದು ತುಂಬಾ ನೋವು ಬರುತ್ತೆ. ಸೊ ಅದೇನಾದರೂ ನೋವು ಬರ್ತಿದೆಯಾ? ಅದು ಕೂಡ ನೋವು ಬರ್ತಿಲ್ಲ. Then ಇನ್ನೊಂದೇನು ಹೇಳಿದ್ರೆ ವಜೈನಾ ಪೇನ್ ಬರುವಂಥದ್ದು, ಸಿಕ್ಕಾಪಟ್ಟೆ ಪೇನ್ ಬರುತ್ತೆ ಅದು. ಒಂದೇನಂತ ಅಂದರೆ ಮಗುವಿನ ತೂಕ ಜಾಸ್ತಿ ಆದಂಗೆ ಆದಂಗೆ ಆ ಒಂದು ಏರಿಯಾ ಏನಿರುತ್ತೆ, ವಜೈನ ಏರಿಯಾ ಏನಿರುತ್ತೆ, ಅದು ತುಂಬಾ ಪೇನ್ ಆಗೋದಕ್ಕೆ ಶುರುವಾಗುತ್ತೆ. ಸೊ ಆ ಒಂದು ಸಿಮ್ಟಮ್ಸ್ ಅನ್ನೋದು ಬಿಟ್ಟರೆ ಅದು ಬೇಬಿ ಒಂದು ವೇಟಿಂದ. ಇನ್ನು ಡೆಲಿವರಿಗೆ ಅಂತ ಬರೋವಂಥದ್ದು, ಆ ಟೈಮಲ್ಲಿ ಪೇನ್ ಬರೋವಂಥದ್ದು, ಆ ಥರ ಅಬ್ಡಾಮಿನಲ್ ಪೇಯ್ನ್ ಜೊತೆಗೆ ವಜೈನಲ್ ಪೇಯ್ನ್ ಇದ್ದರೆ ಸೊ ಆಗ ಡೆಲಿವರಿ ಆಗೋಕ್ಕೆ ಇನ್ನೊಂದಷ್ಟು ಸಮಯ ಇದೆ, ಇನ್ನೇನಾಗುತ್ತೆ ಅನ್ನೋ ಥರ. ಸೊ ಇದು ಯಾವುದೇ ಥರ ಸಿಮ್ಟಮ್ಸ್ ನಮಗಿಲ್ಲ, ಮೈಲ್ಡಾಗಿ ಪೇನ್ ಬರ್ತಾಯಿದೆ, ಲೈಟಾಗಿ ಪೇನ್ ಬರ್ತಾಯಿದೆ ಅಂತಂದರೆ ಅದು ಫಾಲ್ಸ್ ಪೇನ್ ಆಗಿರುತ್ತೆ. ಸೊ ಇನ್ನೇನಾದರೂ ಈಗ ಮ್ಯೂಕಸ್ ಪ್ಲಗ್ ಅನ್ನೋದಿರುತ್ತೆ, ಅಂದರೆ ಲೈಕ್ ಒಂದು ವೈಟ್ ಡಿಸ್ಚಾರ್ಜ್ ಅಂತ ಏನು ಹೇಳ್ತೀವಿ, ಅದು ಸ್ವಲ್ಪ ಪಿಂಕಿಶ್ ಥರ, ಅದೊಂದು ಯಾವ ಥರ ಅಂದರೆ ಮಗುಗೆ ಇನ್ಫೆಕ್ಷನ್ ಆಗದಿರೋ ಥರ ಅದೊಂದು ಪ್ರೊಟೆಕ್ಷನಿಗೆ ಇರುತ್ತಂತೆ. ಅದು ಯಾವಾಗ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ ಆವಾಗ ನಮಗೆ ಹೆರಿಗೆಗೆ ನಾವು ನಿಯರ್ ಇದ್ದೀವಿ ಅನ್ನೋದು ಗೊತ್ತಾಗುತ್ತೆ. ಅದು ಬಿಟ್ಟರೆ ವಾಟರ್, ಮಗು ಅಲ್ಲಿ ಒಳಗಡೆ ಇರಬೇಕು ಅಂತಂದರೆ ಅಲ್ಲಿ ವಾಟರ್ ಇರಬೇಕು. ಸೊ ಅದು ಯಾವಾಗ ಬ್ರೇಕ್ ಆಗೋದಕ್ಕೆ, ಲೀಕ್ ಆಗೋದಕ್ಕೆ ಶುರುವಾಗುತ್ತೆ, ಆವಾಗಲೂ ಕೂಡ ಅದು ಆ್ಯಕ್ಚುಯಲ್ ಲೇಬರ್ ಪೇನ್ ಬರ್ತಿದೆ ನಮಗೆ. ಜೊತೆಗೆ ಹೊಟ್ಟೆ ನೋವು, ಆ ಹೊಟ್ಟೆ ಟೈಟ್ ಆಗುವಂಥದ್ದು, ಲೂಸ್ ಆಗುವಂಥದ್ದು, ಈ ಥರ ಆಗುವಂಥದ್ದು. ಜೊತೆಗೆ ಪೇನ್ ಯಾವ ಥರ ಬರುತ್ತೆ ಅಂದರೆ 1 ಗಂಟೆಗೆ ಒಂದು ಸಲ ಬರುತ್ತೆ, ಆಮೇಲೆ ಅರ್ಧ ಗಂಟೆಗೆ ಬರುತ್ತೆ, ಆಮೇಲೆ ಕಾಲು ಗಂಟೆಗೆ ಕಂಟಿನ್ಯೂಸ್ ಆಗಿ. ಇನ್ನು ಈ ಥರ ಮೈಲ್ಡ್ ಪೇನ್ ಇರೋದೇ ಇಲ್ಲ ನಿಮಗೆ ಆ್ಯಕ್ಚುಯಲ್ ಲೇಬರ್ ಪೇನ್ ಬಂದರೆ. ನಮ್ಮಮ್ಮನೂ ಹೇಳ್ತಾಯಿದ್ರು, ಲೇಬರ್ ಪೇನ್ ಏನಾದರೂ ಬಂದರೆ ನೀನು ಆರಾಮಾಗಿ ಇರೋದಕ್ಕೆ ಆಗುತ್ತಾ, ಅದು ಕಂಟಿನ್ಯೂಸ್ ಆಗಿ ಹಾಗೆ ಬಂದುಬಿಡುತ್ತೆ, ಕಂಟಿನ್ಯೂಸ್ ಪೇನ್ ಇದ್ಬಿಡುತ್ತೆ, ಇದು ಲೇಬರ್ ಪೇನ್ ಅಲ್ಲ, ತುಂಬ ಜಾಸ್ತಿ ಆಗಿಬಿಡುತ್ತೆ, ನಾವು ಆರಾಮಾಗಿ ಮಲ್ಕೊಳ್ಳೋಕ್ಕೂ ಆಗಲ್ಲ, ಏನೂ ಆಗಲ್ಲ ಅಂತ ಅಂದ್ಬಿಟ್ಟು. ಸೊ ಈ ಥರ false labour pain actual labour ಪೇನ್ಗೂ ತುಂಬ ಡಿಫ್ರೆನ್ಸ್ ಇದೆ ನನಗೆ. ಆಮೇಲೆ ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಇನ್ನು ಡೆಲಿವರಿ ಆಗೋದು ಇನ್ನೊಂದು ವೀಕ್ ಅನ್ನೋ ಹಾಗೆ ಒಂದು ಸ್ವಲ್ಪ ಪೇನ್ ಬರುತ್ತೆ. ಅಂದರೆ ಅದು ಮಗು ತಲೆ ಕೆಳಗಾಗಬೇಕಾದ್ರೆ, ಅದೊಂದು ಜಾಗ ಮಾಡ್ಕೋಬೇಕಾದ್ರೆ, ಸೊ ಈ ಥರ ಒಂದು ಫಾಲ್ಸ್ ಲೇಬರ್ ಪೇನ್ ಬರುತ್ತೆ ಅಂತ. ನನಗೆ ನಿನ್ನೆ ಆ್ಯಸಿಡಿಟಿ ಪ್ರಾಬ್ಲಮಿಂದ ಪೇನ್ ಬಂದಿದ್ದು. ಆಲ್ಮೋಸ್ಟ್ ಮೊನ್ನೆ ನೈಟಿಂದ ನಿನ್ನೆ ಮಧ್ಯಾಹ್ನ ನಾನು ಇಂಜೆಕ್ಷನ್ ತೊಗೊಳ್ಳೋವರೆಗೂ ಕೂಡ ಪೇನ್ ಇತ್ತು. ನಮಗೇನು ಗೊತ್ತಾಗುತ್ತೆ ಅದು ಫಾಲ್ಸ್ ಲೇಬರ್ ಪೇನಾ ಅಥವಾ ಆ್ಯಕ್ಚುಯಲ್ ಲೇಬರ್ ಪೇನಾ ಅಂದರೆ, ಹೇಳಿದ್ನಲ್ಲ, ಇಷ್ಟು ಡಿಫ್ರೆನ್ಸ್ ಇರುತ್ತೆ. ನಿಜವಾಗ್ಲೂ ನಮ್ಗೆ ಹೆರಿಗೆ ನೋವು ಬಂದಿದೆ ಅಂದರೆ ಬರೀ ಹೊಟ್ಟೆ ನೋವು ಬರೋದಿಲ್ಲ, ಅದ್ರ ಜೊತೆಗೆ ಈ ಬೇರೆಲ್ಲ ಸಿಮ್ಟಮ್ಸ್ ಏನು ಹೇಳಿದೆ ಅದು ಎಲ್ಲ ಇರುತ್ತೆ. ನನಗೆ ಗೊತ್ತಾಯಿತು ಒಂದು ಫಾಲ್ಸ್ ಲೇಬರ್ ಪೇನ್ ಅಂದರೆ ಹಿಂಗೇನೋ ಒಂದು ಡಿಫ್ರೆನ್ಸಿಂದ ಹೊರಗಡೆ ನಾವೇನಾದ್ರು ತಿಂದಿರೋದು ನಮ್ಗೆ ಅಡ್ಜಸ್ಟ್ ಆಗಿಲ್ಲ ಅಂದಾಗ ಆ್ಯಸಿಡಿಟಿ ಪ್ರಾಬ್ಲಮ್ ಥರ ಆಗುವಂಥದ್ದು, ಫುಡ್ ಪಾಯ್ಸನ್ ಥರ ಆಗುವಂಥದ್ದು. ಮತ್ತು ಅದ್ರ ಜೊತೆಗೆ ಇನ್ನೇನು ಡೆಲಿವರಿ ನಿಯರ್ ಇದೆ ಅಂದಾಗಲೂ ಸ್ವಲ್ಪ ನಮ್ಮ ಬಾಡಿ ಪ್ರಿಪೇರ್ ಆಗೋದಕ್ಕೂ ಕೂಡ ಈ ಥರ ಹೊಟ್ಟೆ ನೋವು ಬರುತ್ತೆ ಅಂತ. ಸೊ ನಾನಂತೂ ಫುಲ್ಲು ಸೀರಿಯಸ್ ಆಗಿಬಿಟ್ಟಿದ್ದೆ. ಅದೇನೋ ಗೊತ್ತಿಲ್ಲ, ಫುಲ್ ಕಾನ್ಷಿಯಸ್ ಆಗಿಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಓ ಯಾವಾಗ ಇನ್ನೇನೋ ಡೆಲಿವರಿ ಡೆಲಿವರಿ ಅಂದ್ಕೊಂಡು. ಬಟ್ ಅದು ಯಾವತ್ತಾಗಬೇಕು, ಪ್ರಾಬಬ್ಲಿ ನೆಕ್ಸ್ಟ್ ವೀಕ್ ಕನ್ಫರ್ಮ್ ಅಂತ ಅನಿಸುತ್ತೆ. ಇನ್ನು ಈ ವೀಕ್ ಅವರು ನೋಡಿ ಹೇಳಿದಾಗ ವೆಯ್ಟ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಮಗು ಹೊರಗಡೆ ಬಂದು ಬೆಳೆಯೋದಕ್ಕಿಂತ ತಾಯಿ ಹೊಟ್ಟೆಯಲ್ಲೇ ಒಂದಷ್ಟು ದಿನ ಇದ್ದು, ಆಮೇಲೆ ಅದು ಆಪ್ರೇಷನ್ ಆಗಲಿ ಅಥವಾ ನಾರ್ಮಲ್ ಡೆಲಿವರಿ ಆಗಲಿ, ಒಳಗಡೆ ಇದ್ದು ಬೆಳವಣಿಗೆ ಆದ್ರೇ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನೆಕ್ಸ್ಟ್ ವೀಕ್ ಮತ್ತೆ ಚೆಕಪ್ಪಿಗೆ ಬರೋದಕ್ಕೆ ಹೇಳಿದ್ದಾರೆ. ಸೊ ಅವತ್ತು ಡಿಸೈಡ್ ಆಗುತ್ತೆ. ಆ್ಯಂಡ್ ತುಂಬ ಜನ ಬ್ಲೆಸ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರೂ ಪ್ರೀತಿ ಇರಲಿ, ಆಶೀರ್ವಾದ ಇರಲಿ. ಸೊ ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದೆ. ಯಾಕಂದರೆ ಕೆಲವರು ನಂತರನೇ ಏನು ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿ ಇರ್ಬೋದು, ಬಟ್ ಲೇಬರ್ ಪೇನ್ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ, ಆಯಿತಾ. ಸೊ ಅವ್ರಿಗೂ ಯಾರೋ ನೋಡ್ತಿರೋರಿಗೆ ಆ ಒಂದು ವಿಷಯನ ಶೇರ್ ಮಾಡಿಕೊಂಡ್ರೆ ಮೇ ಬಿ ಅನುಕೂಲ ಆಗ್ಬೋದು ಅಂತ ಅನ್ನಿಸ್ತು. ಮತ್ತು ಎಲ್ಲ ಇನ್ನು ನಾನು ಶೇರ್ ಮಾಡ್ಕೊಂಡಿದ್ದೆ, ಈ ಥರ ಥರ್ಸ್ಡೇ ಸ್ಕ್ಯಾನಿಂಗ್ ಹೋಗಬೇಕು, ಅವತ್ತು ನನ್ನ ಡೆಲಿವರಿ ಡೇಟ್ ಯಾವಾಗ ಏನು, ಈ ವೀಕಾ ಅಥವಾ ನೆಕ್ಸ್ಟ್ ವೀಕಾ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ತಾರೆ ಅಂತ. ಸೊ ಅದನ್ನು ಕೂಡ ನಾನು ಹೀಗೆ ಹೋದೆ, ಅದ್ರ ಇನ್ನು ಒಂದಿನ ಮುಂಚೆನೇ ಹೋಗಿ ಏನೇನೆಲ್ಲ ಸಿಚುವೇಶನ್ನ ಫೇಸ್ ಮಾಡಬೇಕಾಯಿತು, ಯಾವ ಥರ ಅದೆಲ್ಲ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕಾಯಿತು ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಎಸ್, ಸ್ವಲ್ಪನಾದರೂ ಅಟ್ಲೀಸ್ಟ್ ಸ್ವಲ್ಪ ಜನಕ್ಕಾದರೂ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.